ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ನಾನು ನಿಮಗೆ ತಿಳಿಸ್ತಾ ಇರೋ ವಿಷಯ ಆ, ವೀರಚಂದ್ರಹಾಸ ವೀರಚಂದ್ರಹಾಸ ರವಿ ಬಸ್ರೂರ್ ಅವರ ಆ, ನಿರ್ದೇಶನ ಆದಂಥ ವೀರಚಂದ್ರಹಾಸ ಇಲ್ಲಿಗೆ ಎಷ್ಟು ಕಲೆಕ್ಷನ್ ಮಾಡಿದೆ ಚಿತ್ರ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಯಾಕೆಂದರೆ ಇತ್ತೀಚೆಗೆ ಆ, ರವಿ ಬಸ್ರೂರ್ ಅವರ ಮಾಹಿತಿ ಪ್ರಕಾರ ಅವರು ತಿಳಿಸಿದ್ದಾರೆ. ಆ, ನೋಡಿ, ಇದು ಏಪ್ರಿಲ್ ಹದಿನೆಂಟನೇ ತಾರೀಕು ಬಿಡುಗಡೆ ಆಗಿ ಎಲ್ಲ ಕಡೆಯೂ ಹೌಸ್ಫುಲ್ ಪ್ರದರ್ಶನ ಕಂಡಿದೆ. ಫ್ರೆಂಡ್, ಇದು ಸಾಕಷ್ಟು ಜನ ಆ, ಒಂದು ಕಡೆ ಆ, ಬೆಂಗಳೂರಿನಲ್ಲಿ ಸಹ ಒಂದು ಥಿಯೇಟ್ರ್ ತಗೊಂಡು ಫ್ರೀ ಫ್ರೀ ಟಿಕೆಟ್ನಲ್ಲಿ ಇದು ಪ್ರದರ್ಶನ ಮಾಡಿದರು. ಇನ್ನು ಕೆಲವು ಕಡೆ ಸಹ ಸಾಕಷ್ಟು ಒಂದೊಂದು ಶೋನ ಬುಕ್ ಮಾಡ್ಕೊಂಡು ವೀಕ್ಷಣೆ ಮಾಡಿದ್ದಾರೆ. ಚಿತ್ರ ಈ ಸದ್ಯಕ್ಕೆ ಆ, ಏನು ಒಂದು ಅದ್ಭುತವಾದಂಥ ಪ್ರಶಂಸೆ ಪಡೆದಿರುವ ಚಿತ್ರ ಅಂತಲೇ ಹೇಳ್ಬೋದು. ಆ, ವೀರಚಂದ್ರ ಹಾಸನ್ ಶಿವರಾಜ್ ಕುಮಾರ್ ಸಹ ಇಲ್ಲಿ ಒಂದು ಪಾತ್ರವಾಗಿ ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಆ, ಚಿ ಮಾತಾಡೋಂಗಿಲ್ಲ. ಯಾಕೆಂದರೆ ಅವರ ನಟನೆ ಬಗ್ಗೆ ಇಲ್ಲಿ ಎಲ್ಲೂ ಆ, ಮಾತಾಡೋಂಗಿಲ್ಲ. ಅಷ್ಟು ಅದ್ಭುತವಾಗಿ ಯಕ್ಷಗಾನಕ್ಕೆ ಹೊಂದ್ಕೊಂಡು ಹೋಗಿರುವಂಥ ಒಂದು ಆ, ಕಲಾವಿದ ಶಿವರಾಜ್ ಕುಮಾರ್ ಅಂತಲೇ ಹೇಳ್ಬೋದು. ಫ್ರೆಂಡ್, ನಮ್ಮ ಕರುನಾಡ ಚಕ್ರವರ್ತಿ ಒಂದು ವಿಭಿನ್ನ ಪಾತ್ರದಲ್ಲಿ ಆ, ನಟಿಸಿರುವಂತಹ ಒಂದು ಚಿತ್ರ. ಫ್ರೆಂಡ್, ಈ ಚಿತ್ರ ಮತ್ತೆ ಇದು ತೆಲುಗಿನಲ್ಲಿ ನೆಕ್ಸ್ಟ್ ವೀಕಲ್ಲಿ ತೆಲುಗಿನಲ್ಲಿ ಡಬ್ ಆಗಿ ಬಿಡ್ತಾ ಇದ್ದಾರೆ. ಏನು ಭಾಷೆ ಡಬ್ ಆಗಿ ಬಿಡ್ತಾ ಇದ್ದಾರೆ ತೆಲುಗಿನಲ್ಲಿ. ಮತ್ತು ಹಿಂದಿಯಲ್ಲೂ ಸಹ ಇದು ಆ, ಮಾತುಕತೆ ನಡೀತಾ ಇದೆಯಂತೆ ಈ ಚಿತ್ರ ಹಿಂದಿಯಲ್ಲೂ ಬಿಡುಗಡೆ ಮಾಡೋಕ್ಕೆ. ಜೊತೆಗೆ ರವಿ ಬಸ್ರೂರು ಅವರ ತಿಳಿಸಿರೋ ಪ್ರಕಾರ ಚಿತ್ರ ಕಲೆಕ್ಷನ್ ಎಷ್ಟು ಕೋಟಿ ಆಗಿದೆ ಅಂದಾಗ, ಅವರ ಮಾಹಿತಿ ಪ್ರಕಾರ ಎರಡು ವಾರದಲ್ಲಿ ನಮಗೆ ನಾವು ಹಾಕಿರೋ ಬಂಡವಾಳ ನಮಗೆ ಬಂದಿದೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಆ, ಏನು ಈ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕೋಟಿ ಇಲ್ಲಿ ಖರ್ಚಾಗಿದೆ ಅಂತ ತಿಳಿಸಿದ್ದಾರೆ. ಅದು ನಮಗೆ ರಿಟರ್ನ್ ಬಂದಿದೆ ಅಮೌಂಟು, ಇನ್ನು ಮುಂದಕ್ಕೆ ಲಾಭ ಅಂತ ತಿಳಿಸಿದ್ದಾರೆ. ಆ ಫ್ರೆಂಡ್, ಇಲ್ಲಿ ಎಷ್ಟು ಕೋಟಿ ಕಲೆಕ್ಷನ್ ಅಂತ ಇಲ್ಲಿ ಯಾವುದೇ ನಮ್ಮ ಕನ್ನಡ ಕರ್ನಾಟಕ ನಿರ್ಮಾಪಕರು ಎಲ್ಲೂ ಸಹ ತಿಳಿಸಲ್ಲ. ಫಾರ್ ಎಕ್ಸಾಂಪಲ್, ನೀವು ಎಲ್ಲೇ ನೋಡಿ, ಇಷ್ಟು ಕೆ ಜಿ ಎಫ್ ಒಂದು ಬಿಟ್ಟರೆ ಇನ್ನು ಯಾವುದೇ ನಿರ್ಮಾಪಕರು ಆ, ಇಷ್ಟು ದುಡ್ಡಾಗಿದೆ ಅಂತ ಯಾವುದೇ ಕಾರಣಕ್ಕೂ ಇಲ್ಲಿ ತಿಳಿಸಲ್ಲ. ಅವರು ಎಷ್ಟೇ ರಶ್ ಆಗಿ ಎಷ್ಟೇ ಹೌಸ್ಫುಲ್ ಪ್ರದರ್ಶನ ಕಂಡ್ರು ಸಹ ಇಲ್ಲಿ ಅದೇ ಥರ ಇವರು ಸಹ ಇಲ್ಲಿ ತಿಳಿಸಿದರೆ, ನಮಗೆ ಎರಡೇ ವಾರದಲ್ಲಿ ದುಡ್ಡು ನಮಗೆ ಬಂದಿದೆ, ನಾವು ಹಾಕಿರೋಂಥ ಬಂಡವಾಳ ನಮಗೆ ಬಂದಿದೆ. ಈಗ ಸದ್ಯದಲ್ಲೇ ಚಿತ್ರ ಇನ್ನೂ ರನ್ನಿಂಗಲ್ಲಿ ಓಡ್ತಾ ಇದೆ. ಈ ಚಿತ್ರ ಇನ್ನೂ ಸಾಕಷ್ಟು ಥಿಯೇಟ್ರುಗಳಲ್ಲಿ ಇನ್ನೂ ಆ, ಓಡ್ತಾ ಇದೆ. ಬೆಂಗಳೂರು ಆಗಿರ್ಬೋದು, ಸುತ್ತಮುತ್ತ ನಮ್ಮ ಕರಾವಳಿ ಪ್ರದೇಶದಲ್ಲಾಗಿರ್ಬೋದು, ಇನ್ನೂ ಸಹ ಇದು ಓಡ್ತಾ ಇದೆ. ಒಳ್ಳೆ ರೆಸ್ಪಾನ್ಸಲ್ಲಿ ಸದ್ಯಕ್ಕೆ ಈ ಚಿತ್ರ ಓಡಿದೆ. ಆ ತೆಲುಗಿನಲ್ಲಿ ಸಹ ನಾವು ಬಿಡುಗಡೆ ಮಾಡ್ತೀವಿ ನೆಕ್ಸ್ಟ್ ವೀಕಲ್ಲಿ. ನಂತರ ಹಿಂದಿಯಲ್ಲೂ ಸಹ ಮಾತುಕತೆ ನಡೀತಾ ಇದೆ. ಚಿತ್ರ ಇಲ್ಲಿ ಅದ್ಭುತವಾಗಿರೋದ್ರಿಂದ ಜನ ಇಲ್ಲಿ ಪ್ರೇಕ್ಷಕರು ಬಂದು ಬಂದು ನೋಡ್ತಾ ಇದ್ದಾರೆ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ನೋಡಿ, ಈ ಸದ್ಯಕ್ಕೆ ಅಂದಾಜು ಪ್ರಕಾರ ನಿಮ್ಮ ಪ್ರಕಾರ ಚಿತ್ರ ಹದಿನೈದು ಕೋಟಿ ಅಂದಾಗ ಇಲ್ಲಿ ಹತ್ತತ್ರ ಇಪ್ಪತ್ತು ಕೋಟಿ ಕಲೆಕ್ಷನ್ ಆಗಿರ್ಬೋದು, ಜಾಸ್ತಿನೇ ಆಗಿರ್ಬೋದು. ಆ, ಇನ್ನು ಬರೋದೆಲ್ಲ ಲಾಭ ಅಂತಲೇ ತಿಳಿಸಿದ್ದಾರೆ. ಆಡಿಯೋ ಆಡಿಯೋ ರೈಟ್ಸ್ ಆಗಿರ್ಬೋದು, ಆ, ಸಾಕಷ್ಟು ಇಲ್ಲಿ ಮಾಧ್ಯಮಗಳು ತಗೊಂಡಿರ್ತಾರೆ. ಇವೆಲ್ಲ ಸೇರಿ ಲಾಭ ಅಂತೂ ಚಿತ್ರಕ್ಕೆ ಸದ್ಯಕ್ಕೆ ಬಂದಿತ್ತೆ ಅಂತಲೇ ತಿಳಿಸ್ಬೋದು. ನೋಡಿ, ವೀರಚಂದ್ರ ಹಾಸ ರವಿ ಬಸ್ರೂರ್ ಕನಸಿನ ಚಿತ್ರ ಒಂದು ಗೆದ್ದಿದೆ ಅಂತಲೇ ಅವರು ಸಂತೋಷದಿಂದ ತಿಳಿಸಿದ್ದಾರೆ ಅಂತ ಹೇಳಿದ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.